ಭಗವಾನ್ ಶಿವನು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ ನೀಡುವ ಮೋಕ್ಷದೊಂದಿಗೆ ಸಂಬಂಧ ಹೊಂದಿದ್ದಾನೆ. ಸರಳ ಪೂಜೆಯಿಂದ ಒಲಿಸಿಕೊಳ್ಳಬಹುದಾದ ಏಕೈಕ ದೇವನೆಂದರೆ ಅದುವೇ ಮಹಾದೇವ ಮಾತ್ರ. ಶಿವಮಂತ್ರಗಳನ್ನು ಪಠಿಸುವುದರಿಂದ ನಮ್ಮನ್ನು ರೋಗ, ಭಯ ಇತ್ಯಾದಿಗಳಿಂದ ರಕ್ಷಣೆಯನ್ನು ನೀಡುವುದರೊಂದಿಗೆ ಯಶಸ್ಸು, ಸಿದ್ಧಿಯನ್ನು ಪಡೆಯಬಹುದು. ನಾವು ಯಾವ ಶಿವ ಮಂತ್ರಗಳನ್ನು ಪಠಿಸಬೇಕು, ಶಿವ ಮಂತ್ರಗಳ ಅರ್ಥವೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಪಂಚಾಕ್ಷರಿ shiva mantra ಅತ್ಯಂತ ಪ್ರಸಿದ್ಧವಾದ ಮತ್ತು ಮೂಲಭೂತವಾದ ಶಿವ ಮಂತ್ರವನ್ನು ಸರಳವಾಗಿ ಹೇಳುವುದಾದರೆ, ನಾನು ಶಿವನಿಗೆ ನಮಸ್ಕರಿಸುತ್ತೇನೆ ಎಂದರ್ಥ. ಪ್ರತಿದಿನ 108 ಬಾರಿ ಜಪಿಸಿದರೆ ಈ ಮಂತ್ರವು ನಿಮ್ಮ ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ ಮತ್ತು ಶಿವನು ನಿಮ್ಮ ಮೇಲೆ ತನ್ನ ಆಶೀರ್ವಾದವನ್ನು ಸುರಿಸುತ್ತಾನೆ. ಶಿವ ಗಾಯತ್ರಿ ಮಂತ್ರ ನಮಗೆ ಬುದ್ಧಿ ಮತ್ತು ಅಜ್ಞಾನದಿಂದ ವಿಮೋಚನೆಯನ್ನು ದಯಪಾಲಿಸುವಂತೆ ನಾವು ಎಲ್ಲ ದೇವರುಗಳ ಪರಮಾತ್ಮನಾದ ಮಹಾದೇವನನ್ನು ಪ್ರಾರ್ಥಿಸುತ್ತೇವೆ ಎಂಬುದು ಇದರ ಅರ್ಥವಾಗಿದೆ. ರುದ್ರ ಮಂತ್ರ ಇದನ್ನು ರುದ್ರ ಮಂತ್ರ ಅಥವಾ ಶಿವರುದ್ರ ಮಂತ್ರ ಎಂದು ಕರೆಯಲಾಗುತ್ತದೆ. ಶಿವನ ಆಶೀರ್ವಾದ ಪಡೆಯಲು ರುದ್ರ ಮಂತ್ರವನ್ನು ಪಠಿಸಲಾಗುತ್ತದೆ. ಒಬ್ಬರ ಇಷ್ಟಾರ್ಥಗಳ ನೆರವೇರಿಕೆಗೆ ಇದು ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಮಹಾಮೃತ್ಯುಂಜಯ ಮಂತ್ರ ಸಮಸ್ತ ಜೀವಿಗಳನ್ನು ಪೋಷಿಸುವ, ಸುಗಂಧವನ್ನು ಇಷ್ಟಪಡುವ ಮೂರು ಕಣ್ಣುಗಳ ಶಿವನಿಗೆ ನಾವು ಪೂಜೆ ಸಲ್ಲಿಸುತ್ತೇವೆ. ಹಣ್ಣಾದ ಸೌತೆಕಾಯಿ ತನ್ನ ಬಂಧನದಿಂದ ಮುಕ್ತವಾದಂತೆ ಅವನು ನಮ್ಮನ್ನು ಮರಣದಿಂದ ಬಿಡುಗಡೆ ಮಾಡಿ ಅಮರತ್ವವನ್ನು ದಯಪಾಲಿಸುತ್ತಾನೆ ಎಂಬುದಾಗಿದೆ. shiva mantra ಮರಣವನ್ನು ಜಯಿಸುವವನು ಮತ್ತು ಭೌತಿಕ ಭ್ರಮೆಯ ಅಭಿವ್ಯಕ್ತಿಗಳನ್ನು ನಾಶಮಾಡುವವನು, ಜೀವನವನ್ನು ಮತ್ತೆ ಪ್ರಾರಂಭಿಸಲು ಅನುಮತಿಸುವವನು ಒಬ್ಬನೇ ಆ ಶಿವನಿಗೆ ನಮಸ್ಕಾರಗಳು. ಶಿವ ಯಜುರ್ ಮಂತ್ರ ಕರ್ಪೂರದಂತೆ ಪರಿಶುದ್ಧನು, ಕರುಣಾಮಯಿಯು, ಲೋಕದ ಸಾರವು, ಸರ್ಪವನ್ನು ಮಾಲೆಯಂತೆ ಧರಿಸಿದವನು, ತಾವರೆಯಂತಿರುವ ಹೃದಯದಲ್ಲಿ ನೆಲೆಸಿರುವವನು, ಪಾರ್ವತಿ ಜೊತೆಗಿರುವವನೂ ಆದ ಶಿವನಿಗೆ ನಾನು ನಮಸ್ಕರಿಸುತ್ತೇನೆ. ಪ್ರಪಂಚದಾದ್ಯಂತ ಜನರು ಭಗವಂತನನ್ನು ಮೆಚ್ಚಿಸಲು ವಿವಿಧ ರೀತಿಯಲ್ಲಿ ಪ್ರಾರ್ಥಿಸುತ್ತಾರೆ ಮತ್ತು ಅವನು ತುಂಬಾ ಸುಲಭವಾಗಿ ಸಂತೋಷಪಡುತ್ತಾನೆ. ಶಿವಪೂಜೆಯು ಶಿವ ಮಂತ್ರಗಳ ಪಠಣವನ್ನು ಒಳಗೊಂಡಿರುತ್ತದೆ. ಈ ಮಂತ್ರಗಳನ್ನು ಭಯವನ್ನು ಗೆಲ್ಲಲು ಮತ್ತು ಒಬ್ಬರ ವಿರುದ್ಧ ಹೋರಾಡಲು ಮತ್ತು ಅಜೇಯರಾಗಿ ಬರಲು ಪಠಿಸಲಾಗುತ್ತದೆ. ಈ ಮಂತ್ರಗಳು ರೋಗಗಳು, ಭಯಗಳು ಇತ್ಯಾದಿಗಳಿಂದ ನಮ್ಮನ್ನು ರಕ್ಷಿಸುತ್ತವೆ. ಈ ಮಂತ್ರಗಳ ಸರಿಯಾದ ಮತ್ತು ನಿಯಮಿತವಾದ ಪಠಣವು ವ್ಯಕ್ತಿಯು ಯಶಸ್ಸು ಮತ್ತು ಸಿದ್ಧಿಯನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ. ಆ ಮೂಲಕ ಸಂತೋಷದ ಜೀವನವನ್ನು ಸಾಗಿಸಲು ಸಹಾಯವಾಗುತ್ತದೆ.